ಎಲ್ಲರಿಗೂ ನಮಸ್ಕಾರ. ನನ್ನ ಎಲ್ಲ ಪ್ರೀತಿಯ ಸ್ನೇಹಿತರಿಗೂ ಮಕರ ಸಂಕ್ರಾಂತಿ ಹಬ್ಬದ ಹಾರ್ದಿಕ ಶುಭಾಶಯಗಳು.
ಈ 2026 ಈ ವರ್ಷದ ಸಂಕ್ರಾಂತಿ ಸ್ಪೆಷಲ್ ನಮ್ಮನೇಲಿ ಹೇಗೆ ಆಚರಿಸ್ತೀವಿ ನೋಡೋಣ ಬನ್ನಿ. ಇವತ್ತು ನಾನು ಸಂಜೆ ಬೆಳಗ್ಗೆ ಬೇಗನೆ ಎದ್ದು ಬಾಗಿಲಿಗೆ ನೀರು ಹಾಕಿ ಮನೆ ಕೆಲಸ ಎಲ್ಲ ಮುಗಿಸಿದ್ವಿ. ಸೊ ಹಾಗಾಗಿ ಬೇಗ ಬೇಗ ಸ್ನಾನ ಮಾಡಿ ಅವಳು ದೇವ್ರ ಪೂಜೆ ಮಾಡಲಿಕ್ಕೆ ಅವಳು ತಯಾರಿ ಮಾಡ್ಕೊತಿದ್ದಾಳೆ. ಅಡುಗೆ ತಿಂಡಿ ಮಾಡಲಿಕ್ಕೆ ನಾನು ತಯಾರಿ ಮಾಡ್ಕೊತಾ ಇದ್ದೀನಿ. ಇದು ಬಂದು ಹಬ್ಬಕ್ಕೆ ಅಂತ ನಾನು ತೊಗೊಂಡಿದ್ದು ಆನ್ಲೈನಲ್ಲಿ, ತುಂಬಾ ಚೆನ್ನಾಗಿದೆ. ಕಾವ್ಯ ಅವರು ಬಿಗ್ ಬಾಸಲ್ಲಿ ಹಾಕ್ಕೊಂಡಿದ್ರಲ್ಲ, ಅದನ್ನು ನೋಡಿಕೊಂಡೇ ತೊಗೊಂಡಿದ್ದೆ. ಬೇಕಂದರೆ ಲಿಂಕ್ನ ಡಿಸ್ಕ್ರಿಪ್ಷನ್ ಶೇರ್ ಮಾಡಿರ್ತೀನಿ, ತೊಗೊಳ್ಳಿ. 450ಗೆಲ್ಲ ಸಿಕ್ಕಿತ್ತು ನನಗೆ. ಹಾಗೆಯೇ ಸಂಜೆಗೆ ಸಾಂಬಾರು ಚಿಲ್ಕವರೆ ಸಾರು ಮಾಡೋಣ, ಅದಕ್ಕೆ ಈಗಲೇ ಅವರೆಕಾಯಿ ನೆನೆ ಹಾಕ್ಬಿಟ್ರೆ ಫ್ರೀ ಆದಾಗ ಹೋಗಿ ಚಿಲ್ಕಿಸ್ಕೊಬರ್ಬೋದು ಅಮ್ಮನ ಮನೆಯಿಂದ ಅಂತ ನೆನೆಸ್ತಾ ಇದ್ದೀನಿ. ಹಾಗೆ ಈಗ ತಿಂಡಿಗೆ ನಾನು ಸಿಹಿ ಪೊಂಗಲ್ಲು, ಖಾರ ಪೊಂಗಲ್ಲು ಮತ್ತು ಗೆಣಸು, ಅವರೆಕಾಯಿ, ಕಡಲೆಕಾಯಿ ಬೇಯಿಸ್ತೀವಿ ಮನೇಲಿ. ಅದನ್ನು ನೈವೇದ್ಯ ಮಾಡಿ ಆಮೇಲೆ ಊಟ ತಿನ್ನೋದು. ಇವತ್ತು ಒಟ್ಟಿನಲ್ಲಿ ಪೂಜೆ ಮುಗಿಯೋದ್ರಲ್ಲಿ 11-12 ಗಂಟೆ ಆಗತ್ತೆ. ಎಲ್ಲ ಅವರೆಕಾಯಿ ಎಲ್ಲ ಬೆಳೀತಾರೆ ಅಲ್ವಾ, ಸೊ ಕಣ ಮಾಡಿರ್ತಾರಲ್ಲ ರಾಗಿ ಕಣ, ಅಲ್ಲಿಗೆ ಕೋಳಿ ಒಪ್ಸೋರು ಕೋಳಿ ಒಪ್ಪಿಸ್ತಾರೆ, ಇಲ್ಲ ಅಂತಂದರೆ ಇವೆಲ್ಲನೂ ಬೇಯಿಸ್ಕೊಂಡು ಪೊಂಗಲೆಲ್ಲ ಮಾಡ್ಕೊಂಡೋಗಿ ಕಣಕ್ಕೆ ಪೂಜೆ ಮಾಡಿ ಅಲ್ಲೇ ನೈವೇದ್ಯ ಮಾಡಿ ಅಲ್ಲೇ ತಿನ್ನೋವಂಥ ಒಂದು ಪದ್ಧತಿ ಆ ರೀತಿಯಾಗಿರುತ್ತೆ. ಕೆಲವೊಬ್ಬರು ನಾನ್ ವೆಜ್ ಕೂಡ ಮಾಡ್ತಾರೆ ಮನೆಯಲ್ಲಿ. ಆಮೇಲೆ ಹಸುಗಳಿಗೆಲ್ಲ ಸ್ನಾನ ಮಾಡಿ ಅವನ್ನ ಅಲಂಕಾರ ಮಾಡಿ ಹಸುಗಳ ಪೂಜೆ ಮಾಡೋದು ಇದೇ ಆಗತ್ತೆ ಮನೆಯಲ್ಲಿ. ಇದು ಸಂಕ್ರಾಂತಿ ಹಬ್ಬ ಅಂದರೆ ಸೂರ್ಯನ ಪೂಜೆ ಮಾಡೋದು, ಬೆಳೆದಿರೋ ಧಾನ್ಯ ದವಸ ಧಾನ್ಯಗಳನ್ನ ಇಟ್ಟು ಪೂಜೆ ಮಾಡೋದೇ ಸಂಕ್ರಾಂತಿ ಹಬ್ಬದ ವಿಶೇಷ ಅಲ್ವಾ. ಹಾಗಾಗಿ ನಾವು ತುಂಬ ಚಿಕ್ಕವರಿದ್ದಾಗ ನಮ್ಮನೇಲೆಲ್ಲ ಗ್ಯಾಸ್ ಇರ್ತಿರಲಿಲ್ಲ, ಒಲೆಯಲ್ಲೇ ಮಾಡ್ತಾಯಿದ್ರಲ್ವ ಅಮ್ಮ, ಕುಕ್ಕರ್ಗಳು ಇರ್ತಿದ್ದಿಲ್ಲ. ಆಗ ಪಾತ್ರೆಯಲ್ಲಿ ನೀರು ಹಾಕಿ ಹುಲ್ಲು ಮತ್ತು ಕಾಮಕಸ್ತೂರಿ ಇದು ಸೊಪ್ಪು ಬರೋದಲ್ಲ, ಅದು ಹಾಕ್ಬಿಟ್ಟೆ ಬೇಯಿಸ್ತಾಯಿದ್ರು. ಈಗೆಲ್ಲೂ ಸಿಗೋದೇ ಇಲ್ಲ ಅವೆಲ್ಲ ನಮಗೆ ಹಾಕಿ ಬೇಯಿಸಲಿಕ್ಕೆ. ಸೊ ಹೇಗಿರುತ್ತೋ ಹಾಗೇ ನಾವು ಈಗಿನ ಜೀವನ ಶೈಲಿನ ಅಳವಡಿಸ್ಕೊಂಡಿರ್ತೀವಿ ಅಲ್ವಾ, ಅವೆಲ್ಲ ನೆನಪಾಗುತ್ತೆ. ನಮ್ಮ ಮಕ್ಳುಗಳಿಗೆ ಅವೆಲ್ಲ ಕಾಣಲಿಕ್ಕೆ ಸಿಗಲ್ಲ. ಅದೆಲ್ಲ ತುಂಬ ಆರೋಗ್ಯ ಅಂತ ಆಗೆಲ್ಲ ಮಾಡ್ತಾಯಿದ್ರು. ಈಗೆಲ್ಲ ನಮಗೆ ಸಿಗದಿರೋ ಕಾರಣ ಹೇಗಿರುತ್ತೋ ಹಾಗೆ ಅಡ್ಜಸ್ಟ್ ಮಾಡ್ಕೊಳ್ತಾ ಇದ್ದೀವಿ. ಯಾರೆಲ್ಲ ಈ ರೀತಿಯಾಗಿ ಎಲ್ಲ ನೋಡಿದ್ದೀರಾ ಕಮೆಂಟ್ ಮಾಡಿ ಆಯಿತಾ. ಹಾಗೆ ಸಂಕ್ರಾಂತಿ ಹಬ್ಬ ಅಂದರೆ ಎಲ್ಲರ ಮೇಲೂ ಪೊಂಗಲ್ ಇದ್ದೇ ಇರುತ್ತೆ. ಹಾಗೆ ನಾನು ಕೂಡ ಸಿಹಿ ಪೊಂಗಲ್, ಖಾರ ಪೊಂಗಲ್ ಎರಡು ಮಾಡ್ತಾಯಿದ್ದೀನಿ. ಇಲ್ಲಿ ನಿಮಗೆ ಸಿಂಪಲ್ಲಾಗಿ ಒಂದು ಸಿಹಿ ಪೊಂಗಲ್ ನಾನು ಹೇಗೆ ಮಾಡ್ತೀನಿ ಅಂತ ಶೇರ್ ಮಾಡ್ತೀನಿ. ತುಂಬ ಟೇಸ್ಟಿಯಾಗಿರುತ್ತೆ. ನಾನಿಲ್ಲಿ ಅದು ಲೋಟದ ಅಳತೆಯಲ್ಲಿ ಒಂದು ಲೋಟ ಹೆಸರುಬೇಳೆ ತೊಗೊಂಡ್ರೆ ಒಂದು ಲೋಟ ರಾಜಮುಡಿ ಅಕ್ಕಿ ತೊಗೊಂಡಿದ್ದೀನಿ. ಈ ಪೊಂಗಲ್ಗೆ ದಪ್ಪಕ್ಕಿ ಅಥವಾ ಗದ್ದೆ ಅಕ್ಕಿ ಅಥವಾ ರಾಜಮುಡಿ ಅಕ್ಕಿ ತುಂಬ ಚೆನ್ನಾಗಿ ಬರುತ್ತೆ. ಹಾಗೆ ಅದೇ ಲೋಟದಲ್ಲಿ 1.5 ಲೋಟ ಬೆಲ್ಲ ತೊಗೊಂಡಿದ್ದೀನಿ. ಹೆಸರುಬೇಳೆನ ಚೆನ್ನಾಗಿ ಹುರ್ಕೊಂಡು ತೊಳ್ಕೊಂಡು ಇಟ್ಕೋಬೇಕು. ನೋಡ್ತಾ ಇರ್ಬೋದು ಈ ರೀತಿಯ ಕೆಂಪಾಳ ಹುರಿಬೇಕು. ಅದಕ್ಕೆ ನಾನು ಈಗ ಹೆಸರು ಬೇಳೆಲ್ಲ ತೊಳೆದು ಕುಕ್ಕರ್ಗೆ ಹಾಕಿದ್ದೀನಿ. ಹಾಗೆ ಅಕ್ಕಿನೂ ಕೂಡ ತೊಳೆದು ಕುಕ್ಕರ್ಗೆ ಹಾಕ್ಕೊಳ್ತಾ ಇದ್ದೀನಿ. ಈಗ ಇದಕ್ಕೆ ಎಷ್ಟು ಬೇಕೋ ಅಷ್ಟು ನೀರು ಹಾಕಿ ಒಂದು 5 ಗ್ಲಾಸ್ ನೀರು ಹಾಕ್ಬಿಟ್ಟು ನಾನು ಕೂಗ್ಲಿಕ್ಕೆ ಬಿಡ್ತಾಯಿದ್ದೀನಿ. ಒಂದು 2-3 ಕೂಗು ಕೂಗಿಸ್ತೀನಿ. ಸ್ವಲ್ಪ ಮೆತ್ತಗೆ ಬೆಂದರೆ ಪೊಂಗಲ್ ತುಂಬ ಟೇಸ್ಟಿಯಾಗಿರುತ್ತೆ, ಉಡಿ ಉಡಿಯಾಗಿರಬಾರ್ದು. ಹಂಗಾಗಿ ಈಗ ಒಂದು ಚಿಟಿಕೆ ಉಪ್ಪನ್ನ ಹಾಕಿ ಒಂದು 3 ವಿಷಲ್ ತೊಗೊಂಬಿಡೋಣ.
ನಾನು ತುಪ್ಪ ಬಳಸ್ತಾ ಇದ್ದೀನಿ. ಅದಕ್ಕೆ ಗೋಡಂಬಿ, ಬಾದಾಮಿ, ದ್ರಾಕ್ಷಿ, ಒಣ ಕೊಬ್ಬರಿ ತುರಿ, ಹಾಗೆ ಒಣ ಶುಂಠಿ, ಏಲಕ್ಕಿ ಎಲ್ಲ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಈಗ ಏನು ಬೇಳೆ ಮತ್ತು ಹೆಸರು ಬೇಳೆನ ರೆಡಿ ಮಾಡಿ ಇಟ್ಕೊಂಡಿದ್ನಲ್ಲ, ಅದನ್ನ ಸ್ಮ್ಯಾಶ್ ಮಾಡ್ತಾಯಿದ್ದೀನಿ ಚೆನ್ನಾಗಿ. ಹಾಗೆಯೇ ಒಂದು ಕಡೆ ಬೆಲ್ಲ ಕೂಡ ಕರ್ಗಕ್ಕಿಟ್ಟಿದ್ದೆ. ಅಳತೆ ಪ್ರಕಾರ ಹೇಳಿದ್ದೆ ಅಲ್ಲ, 1.5 ಗ್ಲಾಸ್ ಬೆಲ್ಲನ ಕರಗಿಸಿ ಅದನ್ನು ಮಿಕ್ಸ್ ಮಾಡ್ತಾಯಿದ್ದೀನಿ ಸೋಸ್ಬಿಟ್ಟು. ಇದ್ರ ಜೊತೆಗೇ ಕೊಬ್ಬರಿ ತುರಿನೂ ಹಾಕ್ಬಿಡ್ತೀನಿ. ಈಗ ಇದು ಸ್ವಲ್ಪ ಸಣ್ಣ ಉರಿಲಿ ಬೇಯಕ್ಕೆ ಇಟ್ಬಿಟ್ಟು ಒಂದು ಬಾಣಲಿಗೆ ಒಂದು 3-4 ಸ್ಪೂನ್ ತುಪ್ಪನ ಹಾಕಿ ಡ್ರೈ ಫ್ರೂಟ್ಸ್ನೆಲ್ಲ ಫ್ರೈ ಮಾಡ್ಕೊತೀನಿ. ಅದಕ್ಕೆ ಒಂದು 4 ಲವಂಗನೂ ಹಾಕೋತಾ ಇದ್ದೀನಿ, ತುಂಬ ಫ್ರೇಗ್ರೆನ್ಸ್ ಕೊಡುತ್ತೆ ತಿನ್ನುವಾಗ. ಅದಕ್ಕೆ ನಿಮ್ಗೆ ಎಷ್ಟು ಬೇಕಷ್ಟು ಡ್ರೈ ಫ್ರೂಟ್ಸ್ಗಳನ್ನ ಹಾಕ್ಕೊಂಡು ಫ್ರೈ ಮಾಡ್ಕೊಳ್ಳಿ. ಇದು ಚೆನ್ನಾಗಿ ಫ್ರೈ ಮಾಡಿದ್ದನ್ನು ಈಗ ಬೇಯ್ತಾ ಇರುವಂಥ ಪೊಂಗಲ್ ಮೇಲೆ ಹಾಕ್ಬಿಡೋಣ. ಈಗ ಲಾಸ್ಟಲ್ಲಿ ಕುಟ್ಟಿಟ್ಟಿರುವಂಥ ಒಣಶುಂಠಿ ಪುಡಿ ಮತ್ತು ಏಲಕ್ಕಿ ಪುಡಿನ ಹಾಕಿ ಮಿಕ್ಸ್ ಮಾಡಿದ್ರೆ ಬಿಸಿ ಬಿಸಿ ಸಿಹಿ ಪೊಂಗಲ್ ರೆಡಿ ಆಗುತ್ತೆ. ಈಗ ಆ ಕಡೆ ಸಿಹಿ ಪೊಂಗಲ್ ಆದಮೇಲೆ ಈ ಕಡೆ ಖಾರ ಪೊಂಗಲ್. ನಾನಿಲ್ಲಿ ಅವಲಕ್ಕಿನ ಬಳಸಿ ಮಾಡ್ತಾಯಿದ್ದೀನಿ. ಹೆಸರುಬೇಳೆ, ತೊಗರಿಬೇಳೆ ಎಲ್ಲ ಹಾಕ್ಬಿಟ್ಟು ಅವಲಕ್ಕಿ ಹಾಕೋದ್ರಿಂದ ತುಂಬಾ ರುಚಿಯಾಗಿರುತ್ತೆ ನನಗೆ. ಹಾಗೆ ನಿಮಗೇನಾದರೂ ಖಾರ ಪೊಂಗಲ್ ರೆಸಿಪಿ ಬೇಕಂದರೆ ಕಮೆಂಟ್ ಮಾಡಿ. ನಮ್ಮನೇಲಿ ತುಂಬ ಇಷ್ಟಪಟ್ಟು ತುಂಬ ರುಚಿಯಾಗಿರುತ್ತೆ ಅಂತ ಕೇಳಿ ಮಾಡಿಸ್ಕೊಂಡು ತಿನ್ನೋ ತಿಂಡೀಲಿ ಇದು ಒಂದು ಕೂಡ. ಹಾಗೆ ಬೇಗನೂ ಆಗುತ್ತೆ, ಹಾಗೆ ಹೆಲ್ದಿ ವರ್ಷನಲ್ಲಿ ಮಾಡೋಕ್ಕೆ ಟ್ರೈ ಮಾಡ್ತೀನಿ. ಅವಲಕ್ಕಿ ಹಾಕಿ ಮಾಡಿರೋದಂತೂ ನಮ್ಮನೇಲಿ ತುಂಬಾ ಇಷ್ಟಪಟ್ಟು ತಿಂತಾರೆ. ನಾನು ಎರಡು ಕಡೆ ದೀಪ ಹಚ್ತೀನಿ ಮನೇಲಿ, ದೇವ್ರ ಮನೆ ಒಳಗಡೆ ಎರಡು, ಹಾಗೆಯೇ ಹಾಲಲ್ಲಿ ಕೂಡ ನಾನು ಸಿಗಂದೂರು ಚೌಡೇಶ್ವರಿ ಮತ್ತು ಕೃಷ್ಣ ವಿಘ್ನೇಶ್ವರನ ಇಟ್ಟು ಅಲ್ಲೂ ಕೂಡ ಎರಡು ದೀಪನ ಹಚ್ತೀನಿ. ಇದೇನು ನನಗೆ ತುಂಬಾ ಮನಸ್ಸಿಗೆ ನೆಮ್ಮದಿ ಕೊಡುತ್ತೆ ಈ ಥರ ಪೂಜೆ ಮಾಡೋದ್ರಿಂದ. ಪೂಜೆ ಎಲ್ಲ ಮುಗಿಸಿ ನಾನು ಊಟ ತಿಂಡಿ ತಿನ್ಲಿಕ್ಕೆ ಕೂತ್ಕೊಂಡೆ. 12 ಗಂಟೆ ಆಗಿತ್ತು. ಇನ್ನು ಏನಿದ್ರು ಸಂಜೆಗೆ ಊಟ ಅಂದ್ಬಿಟ್ಟು ಈಗಲೇ ಎಲ್ಲ ಮುಗಿಸ್ಕೊಂಡ್ವಿ. ಹಾಗೆ ತಿಂಡಿ ಮುಗಿಸಿ ನಾನು ಸ್ವಲ್ಪ ರೆಸ್ಟ್ ಮಾಡಿ ಇನ್ನು ಸಂಜೆ ಎಳ್ಬೀರು ಬಿರಲಿಕ್ಕೆ ಮನೆಗೆ ಬರೋರಿಗೆ ಹಾಗೆ ಚಿಟ್ಟೆ ಹತ್ರ ಬಿರ್ಸೋಣ ಅಂದ್ಬಿಟ್ಟು ಎಳ್ಬೀರು ರೆಡಿ ಮಾಡ್ತಾಯಿದ್ದೆ. ಕೆಲವೊಬ್ಬರು ಹಿಂದಿನ ದಿನವೇ ಎಲ್ಲ ರೆಡಿ ಮಾಡಿರ್ತಾರೆ. ನನಗೇನು ಹಬ್ಬದ ದಿನವೇ ಎಳ್ಬೀರನ್ನ ಬೆರೆಸಿ ದೇವ್ರ ಮುಂದೆ ಎಲ್ಲ ಇಟ್ಟು ಪೂಜೆ ಮಾಡಬೇಕು ಅಂತ ಅನಿಸುತ್ತೆ. ಹಂಗಾಗಿ ನಾನು ಯಾವತ್ತೂ ಹಬ್ಬದ ದಿನನೇ ಎಲ್ಲ ಹುರಿದು ರೆಡಿ ಮಾಡ್ಕೊಂಡು ಬಿಡ್ತೀನಿ. ಒಂದೊಂದು ಅರ್ಧ ಗಂಟೆ ಎಲ್ಲ ರೆಡಿ ಆಗಿಬಿಡುತ್ತೆ. ನಾನು ಈ ಸಲ ಒಂದು ಅರ್ಧ ಅರ್ಧ ಕೆ ಜಿಯಷ್ಟು ಮಾಡಿದ್ದೆ, ತುಂಬ ಜಾಸ್ತಿ ಏನು ಮಾಡಲಿಲ್ಲ ಈ ಸಲ.
ಹಾಗೆ ಸಂಜೆ ಆಯಿತಾ, ದೇವರಾಜು ಕೂಡ ಬಂದು ಸ್ನಾನ ಮಾಡಿ ದೇವ್ರಿಗೆ ಕೈ ಮುಗಿದು ಚಿಟ್ಟೆನ ಸಂಜೆ ಎಳ್ಬಿರ್ಸಕ್ಕೆ ಕರ್ಕೊಂಡು ಹೋಗ್ಲಿಕ್ಕೆ ಅಂದ್ಬಿಟ್ಟು ಅವ್ರು ರೆಡಿ ಮಾಡ್ತಾ ಇದ್ದಾರೆ. ನಾನು ಎಳ್ಳು ಪ್ಯಾಕೆಟೆಲ್ಲ ರೆಡಿ ಮಾಡ್ತಾ ಇದ್ನಲ್ವ, ಹಾಗಾಗಿ ಚಿಟ್ಟೆ ಹೇಗೆ ಕಾಣಿಸ್ತಾ ಇದ್ದಾಳೆ ಅಂತ ಕಾಮೆಂಟ್ ಮಾಡಿ. ಸಿಂಪಲಾಗಿ ಡ್ರೆಸ್ನ ತೊಗೊಂಡು ಬಂದಿದ್ದೆ.
ಎಳ್ಳು ಪ್ಯಾಕೆಟ್ ಎಲ್ಲ ರೆಡಿ ಮಾಡಾಯಿತು.
ಇದಿಷ್ಟು ಸಂಕ್ರಾಂತಿ ಹಬ್ಬದ vlog ನಮ್ಮನೇಲಿ ಸಿಂಪಲಾಗಿ ಹೇಗೆ ಮಾಡಿದೆ ಅಂತ ನಿಮ್ಮ ಮುಂದೆ ಶೇರ್ ಮಾಡಿದ್ದೀನಿ. ಮತ್ತೊಮ್ಮೆ ಸಮಸ್ತ ನಾಡಿನ ಜನತೆಗೆ, ನನ್ನೆಲ್ಲ ಸ್ನೇಹಿತರಿಗೆ ಸಂಕ್ರಾಂತಿ ಹಬ್ಬದ ಹಾರ್ದಿಕ ಶುಭಾಶಯಗಳು ಅಂತ ಹೇಳ್ತಾ ಸ್ವಲ್ಪ ಲೇಟಾಗಿ ಅಪ್ಲೋಡ್ ಮಾಡ್ತಾಯಿದ್ದೀನಿ. ದಯವಿಟ್ಟು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ ಸಪೋರ್ಟ್ ಮಾಡಬೇಕು ಅಂತ ಕೇಳ್ಕೊಳ್ತೀನಿ. ಹಾಗೆ ಇನ್ಸ್ಟಾಗ್ರಾಮಲ್ಲಿ ಕೂಡ ನೀವು ನನ್ನ ಫಾಲೋ ಮಾಡ್ಬೋದು. ಈ ಸಿಂಪಲ್ vlogನ ಇಲ್ಲಿಗೆ ಎಂಡ್ ಮಾಡ್ತಾ ನಾಳೆ ಇನ್ನೊಂದು ಹೊಸ ವೀಡಿಯೋದೊಂದಿಗಿನ್ನ ಕಂಪಲ್ಸರಿ ದಿನ ಬಿಡ್ತೀನಿ ಒಂದೊಂದು vlogನ ಅಪ್ಲೋಡ್ ಮಾಡ್ತೀನಿ.